ವಿರಾಮದ ನಂತರ ಎಲ್ಲರಿಗೂ ಸ್ವಾಗತ. ಮಕ್ಕಳಿಗೆ ಜಂಕ್ Food ಅಂದ ತಕ್ಷಣ ಮೊದಲನೇ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಮೈದಾವನ್ನು ಯೂಸ್ ಮಾಡ್ತೇವೆ. ಬ್ರೆಡ್ ಇರ್ಬೋದು, ಬಿಸ್ಕೆಟ್ ಇರ್ಬೋದು, ಯಾವುದೇ ಥರದ ಬೇಕ್ರಿ ಐಟಮ್ಗಳಿರ್ಬೋದು, ಇಲ್ಲಿ ಮೈದಾದ ಬಳಕೆ ಜಾಸ್ತಿ ಆಗಿದೆ. ಸೊ ಹಿಂದಿನ ಕಾಲದಲ್ಲಿ ಮೈದಾ ಅನ್ನೋದು ಇರಲಿಲ್ಲ, ಗೋಧಿನ ಹೋಲ್ ಗ್ರೈನನ್ನೇ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಅದು ಆರೋಗ್ಯಕ್ಕೆ ಬಹಳ ಮುಖ್ಯವಾದಂಥದ್ದು. ಸೊ ಈ ಗ್ರೈನಲ್ಲಿ ಇರ್ತಕ್ಕಂಥ ಔಟರ್ ಎರಡು ಲೇಯರು, ಬಾರ್ನ್ ಮತ್ತು ಜರ್ಮ್ ಅಂತ ಹೇಳ್ತೀವಿ. ಸೊ ಅದನ್ನು ರಿಮೂವ್ ಮಾಡಿ ಉಳಿದಂಥ ಎಂಡೋಸ್ಪರ್ಮ್ ಏನಿದೆ ಅದನ್ನು ಮಾತ್ರ ಪೌಡರ್ ಮಾಡ್ತೀವಿ. ಯಾಕೆ ಅಂತಂದರೆ ಇದು ಕಲರ್ ಕೊಡುತ್ತೆ, ಟೇಸ್ಟಿಯರ್ ಕೂಡ, ಹಾಗೆ ಇದ್ರದ್ದು ಬ್ರೆಡ್ ಅಥವಾ ಬಿಸ್ಕೆಟ್ ಮಾಡುವಂಥ ಪ್ರೋಸೆಸಿಂಗ್ಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿ ಇದನ್ನು ನಾವು ಯೂಸ್ ಮಾಡ್ತೇವೆ. ಬರೀ ಎಂಡೋಸ್ಪರ್ಮನ್ನು ಯೂಸ್ ಮಾಡಿ ಪೌಡರ್ ಮಾಡೋದು ಅಲ್ಲ, ಸೊ ಆ ವೈಟ್ ಕಲರ್ ಬರಲಿಕ್ಕೋಸ್ಕರ ಎಷ್ಟೋ ಬ್ಲೀಚಿಂಗ್ ಏಜೆಂಟ್ಗಳನ್ನು ಯೂಸ್ ಮಾಡ್ತೇವೆ. ಹಲವಾರು ಬ್ಲೀಚಿಂಗ್ ಏಜೆಂಟ್ಗಳನ್ನು ಗೌರ್ಮೆಂಟ್ ಬಾಡಿಗಳು ಅದನ್ನು ಬ್ಯಾನ್ ಮಾಡಿದರೂ ಕೂಡ ಸೊ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇಂಡಸ್ಟ್ರಿಯಲ್ Food ಇಂಡಸ್ಟ್ರಿಗಳು ಬೇರೆದನ್ನು ಯೂಸ್ ಮಾಡ್ತಾ ಇದೆ. ಸೊ ಈಗ ಬಹಳಷ್ಟು ವರ್ಷಗಳಿಂದ ಈ ಮೈದಾವನ್ನೇ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಇದರಲ್ಲಿ ಯಾವುದೇ ಥರದ ನ್ಯೂಟ್ರಿಷನ್ಸು ಇರೋದಿಲ್ಲ. ಸೊ ಎಲ್ಲ ನ್ಯೂಟ್ರಿಷನ್ಸ್ ಇರ್ತಕ್ಕಂಥದ್ದು ಔಟರ್ ಲೇಯರ್ ಆಗಿರ್ತಕ್ಕಂತಹ ಬಾರ್ನ್ ಮತ್ತು ಜರ್ಮ್ನಲ್ಲಿ. ಸೊ ಆ ನ್ಯೂಟ್ರಿಷನ್ ವ್ಯಾಲ್ಯೂನೇ ಹೋದ್ಮೇಲೆ ಏನೂ ಇಲ್ಲದೆ ಇರ್ತಕ್ಕಂತಹ ಈ ಎಂಡೋಸ್ಪರ್ಮ್ ಪೌಡರ್ನ ನಾವು ಈಗ ಯೂಸ್ ಮಾಡ್ತೇವೆ. ಸೊ ಎಷ್ಟೋ ಜನ ಮನೆಯಲ್ಲೂ ಸಮೇತ ಪೂರಿ ಮಾಡೋದಕ್ಕಿರ್ಬೋದು ಅಥವಾ ಪರಾಟ ಮಾಡೋದಕ್ಕಿರ್ಬೋದು ಮೈದಾ ಯೂಸ್ ಮಾಡೋದನ್ನು ನಾವು ನೋಡಿದ್ದೇವೆ. ಸೊ ಬೇಕ್ರಿ ಐಟಮ್ಗಳಿರ್ಬೋದು ಅಥವಾ ಮನೆಯಲ್ಲಿರ್ಬೋದು ಮೈದಾವನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಅದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮಕ್ಕಳಲ್ಲಿ ನೋಡಿ, ಮೂರರಿಂದ ನಾಲ್ಕು ವರ್ಷದ ಮಕ್ಕಳಿಗೆ ನೆಗಡಿ ಶುರು ಆದರೆ ನಿಲ್ಲೋದೇ ಇಲ್ಲ. ಹದಿನೈದು ದಿನಕ್ಕೊಮ್ಮೆ ನೆಗಡಿ ಬರ್ತಾ ಇರುತ್ತೆ, ಕೆಮ್ಮು ಬರ್ತಾ ಇರುತ್ತೆ. ನಾವು ಆ್ಯಂಟಿಹಿಸ್ಟಮಿನ್ ಮೆಡಿಸಿನ್ ಹಾಕ್ತಾನೆ ಇರ್ತೀವಿ ಹಾಕ್ತಾನೆ ಇರ್ತೀವಿ, ಅವ್ರ ಇಮ್ಯುನಿಟಿ ಕಡಿಮೆ ಆಗ್ತಾನೆ ಇರುತ್ತೆ. ಫೈನಲಿ ಒಂದು ಐದು ಅಥವಾ ಆರನೇ ವರ್ಷಕ್ಕೆಲ್ಲ ನೆಬುಲೈಸೇಷನ್ನ ಯೂಸ್ ಮಾಡುವಂಥ ಅವಶ್ಯಕತೆ ಆ ಮಗು ಕಾಣಿಸ್ಕೊಳ್ಳುತ್ತೆ. ಯಾಕೆ ಇಷ್ಟು ಇಮ್ಯುನಿಟಿ ಲೋ ಆಗುತ್ತೆ, ಅಲರ್ಜಿ ಕಂಟೆಂಟ್ ಯಾಕೆ ಮಗು ದೇಹದಲ್ಲಿ ಜಾಸ್ತಿ ಆಗುತ್ತೆ ಅಂದರೆ ಈ ಥರದ ಡ್ಯೂರಮ್ ವೀಟ್ಗಳನ್ನು ನಾವು ಅತಿಯಾಗಿ ಬಳಕೆ ಮಾಡೋದ್ರಿಂದ. ಸೊ ಈ ಡ್ಯೂರಮ್ ವೀಟ್ ಏನಿದೆ ಅಥವಾ ಪ್ರೋಸೆಸ್ಡ್ Food ಮೈದಾ ಏನಿದೆ ಅದನ್ನು ಆದಷ್ಟು ನೀವು ಕಡಿಮೆ ಮಾಡಬೇಕು. ಅದನ್ನು ಬಿಟ್ಟು ಹೋಲ್ ಗ್ರೇನ್ ವೀಟ್ ಏನಿದೆ ಅದನ್ನು ನಾವು ಉಪಯೋಗಿಸ್ಬೇಕಾಗತ್ತೆ.
ಮಕ್ಕಳು ಅಂತ ಬಂದಾಗ ಚಪಾತಿ ಅಂತೂ ಒಂದು ಸಿಂಪಲ್ ಆಗಿ ಸಿಗುವಂತಹ ಆಪ್ಷನ್. ಇನ್ನ ತರಕಾರಿ ಅಂತ ಬಂದಾಗ, ಯಾಕಂದ್ರೆ ಚಪಾತಿ ಜೊತೆ ಪಲ್ಯ ತಿನ್ಬೇಕು ಅಂತ ನಾವ್ ಯಾವಾಗ್ಲೂ ಹೇಳ್ತೀವಿ, ಪಲ್ಯ ಅದಕ್ಕೆ ತರಕಾರಿ ಅನ್ನೋದು ಹೆಚ್ಚು ಸೇರ್ಬೇಕು ಅಂತ. ಇಲ್ಲ ಮಕ್ಳು ತರಕಾರಿ ತಿನ್ನೋದೇ ಇಲ್ಲ, ಮಕ್ಳಿಗೆ ತರಕಾರಿ ತಿನ್ಸೋದ್ ಕಷ್ಟ, ಚಪಾತಿ ಜೊತೆ ಪಲ್ಯ ಇಟ್ಟರೆ ಸುಮ್ನೆ ಹಿಂಗ ಅದು ತಿಂತಾರೆ ಅಷ್ಟೇನೆ, ಅದೇ ಈ ರೀತಿ ರೋಲ್ ಎಲ್ಲ ಮಾಡ್ತಾ ಹೋದ್ರೆ ಅದ್ರನ್ನ ಚೆನ್ನಾಗಿ ತಿಂತಾರೆ ಅಂತ. ಈ ಅಭ್ಯಾಸದಿಂದ ನಾವು ಅವ್ರನ್ನ ಹೊರಗಡೆ ತರಬೇಕು. ಯಾಕಂದ್ರೆ ಎಲ್ಲದಕ್ಕೂ ನಾವು ಈ ಪ್ರಿಸರ್ವೇಟಿವ್ ಇರುವಂತ ಒಂದು ಜಾಮ್ ಆಗ್ಲಿ ಅಥವಾ ಸಾಸ್ ಆಗ್ಲಿ ಈ ಥರದನ್ನೆಲ್ಲ ಕೊಡೋದಕ್ಕಿಂತ ಈ ತರಕಾರಿನ ಮಕ್ಳ ಹೊಟ್ಟೆಗೆ ಸೇರ್ಸೋದು ಬಹಳ ಮುಖ್ಯ.
ತಿನ್ನೋದಿಲ್ಲ, ಸೇರಿಸ್ಬೇಕು, ಹಾಗಿದ್ರೆ ಏನ್ ಮಾಡ್ಬೋದು ಅನ್ನೋಂಥದ್ದಾದ್ರೆ ತುಂಬಾ ಸಿಂಪಲ್ ಆಗಿ ಈ ಚಪಾತಿ ಹಿಟ್ಟನ್ನ ನಾವು ಕಲಿಸ್ಬೇಕಾದ್ರೆ ಯಾವ್ದಾದ್ರೂ ಒಂದು ತರಕಾರಿನ ತುರಿದು ಹಾಕೋದು ಒಳ್ಳೇದು. ಸೊ ಆ ರೀತಿಯಾಗಿ ಮಾಡುವಂತಹ ಸೋರೆಕಾಯಿ ತೇಪ್ಲ ಹೇಗ್ ಮಾಡೋದು ಅನ್ನೋದನ್ನ ಈಗ ನೋಡೋಣ ಬನ್ನಿ. ಸೋರೆಕಾಯಿ ತೇಪ್ಲ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ಹಿಟ್ಟು ಒಂದು ಕಪ್, ತುರಿದಿರುವ ಸೋರೆಕಾಯಿ ಒಂದು ಕಪ್, ಕೊತ್ತಂಬರಿ ಸೊಪ್ಪು, ಸೈಂಧವ ಉಪ್ಪು, ಹಿಪ್ಪಲಿ ಚೂರ್ಣ, ತುಪ್ಪ. ಮೊದಲನೇದಾಗಿ ಈಗ ಚಪಾತಿ ಹಿಟ್ಟನ್ನ ಕಲಸೋದಕ್ಕೆ ಒಂದು ಕಪ್ ಅಷ್ಟು ಗೋಧಿ ಹಿಟ್ಟನ್ನ ನಾನೀಗ ಸೇರಿಸ್ಕೋತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಳೆದ ಬಾರಿ ತೋರಿಸ್ದ ಹಾಗೇನೆ ಮತ್ತೊಂದು ಈ ಹಿಪ್ಪಲಿ ಚೂರ್ಣನೇ ಖಾರಕ್ಕೆ ಕೂಡ ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಇಲ್ಲಿ ಚಿಲ್ಲಿ ಪೌಡರ್ ಬದಲು ಹಿಪ್ಪಲಿ ಉಪಯೋಗಿಸೋದ್ರಿಂದ ಈಗಾಗಲೇ ತಿಳಿಸ್ಕೊಟ್ಟಾಗೆ ಥೈರಾಯ್ಡ್ ಸಮಸ್ಯೆಗಳು, ಥೈರಾಯ್ಡ್ ಗ್ರಂಥಿಯ ಸಮಸ್ಯೆಗಳು ಮಕ್ಕಳಲ್ಲಿ ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಅದು ಕೂಡ ಸ್ವಲ್ಪ, ಮತ್ತೆ ತುರಿದಿರುವಂತಹ ಸೋರೆಕಾಯಿ, ಸೋರೆಕಾಯಿನ ಸಿಪ್ಪೆ ತೆಗೆದು ಅದನ್ನ ತುರಿದಿದೆ. ಆ ತುರಿದಿರುವಂಥದ್ದನ್ನ ಎರಡು ಚಮಚ ಅಷ್ಟು, ಅಂದ್ರೆ ಒಂದು ಎರಡು ಚಪಾತಿಗೆ ಒಂದು ಎರಡು ಚಮಚ ಅಷ್ಟು ಸೇರಿಸಿದೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ಈ ತುಪ್ಪ ಹಾಕಿ ಈಗ ಇದಕ್ಕೊಂಚೂರು ನೀರು ಸೇರಿಸ್ಕೊಂಡು ಗೋಧಿ ಹಿಟ್ಟನ್ನು, ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ತುಂಬ ಜಾಸ್ತಿ ನೀರು ಬೇಕಾಗೋದಿಲ್ಲ, ಯಾಕಂದ್ರೆ ಸೋರೆಕಾಯಲ್ಲೇ ನೀರಿನ ಅಂಶ ತುಂಬಾನೇ ಇರುತ್ತೆ. ಹಾಗಾಗಿ ಸ ಬರೇ ನೀರನ್ನ ಚುಮುಕ್ಸೋ ಥರ ನಿಧಾನವಾಗಿ ನೋಡಿಕೊಂಡು ಹಾಕೊಳ್ಳಿ. ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ರೆಡಿ ಮಾಡಿರುವಂಥ ಈಗ ಈ ಚಪಾತಿ ಹಿಟ್ಟು ರೆಡಿ ಆಗುತ್ತೆ. ಇದನ್ನ ಈಗ ಚಪಾತಿ ಥರ ಹೊತ್ಕೊಂಡು ಬೇಯಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಕಲಸ ಹಿಟ್ಟದಾಗೆ ನೀವು ಇಡೋಕ್ಕಾಗೋದಿಲ್ಲ, ಯಾಕಂದರೆ ಇದ್ರಲ್ಲಿ ತರಕಾರಿ ಹಾಕಿರೋದ್ರಿಂದ ನೀರಿನ ಅಂಶ ಬಿಡ್ತಾ ಹೋಗುತ್ತೆ. ನೀರಿನ ಅಂಶ ಹೆಚ್ಚು ಬಿಟ್ಟಷ್ಟು ಒಂದು ಬೇಗ ಹಾಳಾಗುತ್ತೆ, ಇನ್ನೊಂದು ತುಂಬ ಮೆತ್ತಗಾಗ್ತಾ ಹೋಗುತ್ತೆ, ಹೊಸಿಯೋಕ್ಕೂ ಆಗಲ್ಲ. ಹಾಗಾಗಿ ಇದನ್ನ ನೀವು ಹಾಗೆ ಕಲಸಿ ಹಾಗೆ ಮಾಡುವಂಥದ್ದು. ಇಲ್ಲಿ ಕೂಡ ಮತ್ತೆ ತುಪ್ಪ ಹಾಕಿನೇ ಬೇಯಿಸ್ಕೋತೀವಿ. ಈಗಾಗಲೇ ಹೇಳ್ದಾಗೆ ತುಪ್ಪ ಅನ್ನುವಂಥದ್ದು ಮಕ್ಕಳು ಬೆಳವಣಿಗೆಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು. ದಿನಕ್ಕೆ ಒಂದು ಆರರಿಂದ ಏಳು ಸ್ಪೂನಷ್ಟು ತುಪ್ಪನ ಮಕ್ಕಳು ಖಂಡಿತ ಸೇವಿಸ್ಬೋದು, ಅದರಲ್ಲಿ ಅವ್ರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ನೀವು ಗಮನಿಸ್ಬೋದು, ತರಕಾರಿ ಹಾಕಿರೋದು ತುರಿದು ಹಾಕಿರೋದ್ರಿಂದ ಹಾಕಿರೋದು ಕೂಡ ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಆದರೆ ಇದೇ ಒಂದು ಅಭ್ಯಾಸ ಆಗುವಂಥದ್ದಲ್ಲ, ಮಕ್ಕಳಿಗೆ ಒಂದು ನಾವು ಹೇಳ್ಕೊಡೋವರೆಗೂ ಈ ರೀತಿ ಕೊಟ್ಟು ಆಮೇಲೆ ಅವರು ಕ್ರಮೇಣ ಪಲ್ಯದ ರೂಪದಲ್ಲಿ ಕೂಡ ತಿನ್ನುವಂಥ ಅಭ್ಯಾಸವಂತೂ ನಾವು ಮಾಡಿಸ್ಲೇಬೇಕು. ಆ ಅಭ್ಯಾಸ ಆಗೋವರೆಗೂ ನಾವು ಈ ರೀತಿ ಖಂಡಿತವಾಗ್ಲೂ ಅವ್ರಿಗೆ ಕೊಡ್ಬೋದು.
ಸೋರೆಕಾಯಲ್ಲಿ ನೀರಿನ ಅಂಶ ಕೂಡ ಹೆಚ್ಚಾಗಿರೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆನೂ ತೆಗೆಯುತ್ತೆ, ಡಿಹೈಡ್ರೇಷನ್ ಸಮಸ್ಯೆ ಕೂಡ ತೆಗೆಯುತ್ತೆ. ಅದರ ಜೊತೆಗೆ ಇದರಲ್ಲೂ ಕೂಡ ನ್ಯೂಟ್ರಿಷಿಯಸ್ Food ಆಗಿರೋದ್ರಿಂದ ಅವರ ಆರೋಗ್ಯಕ್ಕೂ ಒಳ್ಳೆಯದು. ಈ ಸೋರೆಕಾಯಿ ತರಾನೇ ನೀವು ಕುಂಬಳಕಾಯಿ ಉಪಯೋಗಿಸ್ಕೋಬೋದು, ಹೀರೆಕಾಯಿ ಉಪಯೋಗಿಸ್ಕೋಬೋದು, ಕ್ಯಾರೆಟ್ ಉಪಯೋಗಿಸ್ಕೋಬೋದು, ಮೂಲಂಗಿ ಉಪಯೋಗಿಸ್ಕೋಬೋದು. ಸಾಕಷ್ಟು ತರಕಾರಿಗಳನ್ನ ನೀವು ಇದೇ ರೀತಿ ಉಪಯೋಗಿಸಿ ಈ ತೇಪ್ಲನ ನೀವು ತಯಾರು ಮಾಡ್ಕೋಬೋದು. ಎರಡೂ ಕಡೆ ನಾವು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈಗ ನಾನು ಸ್ಟವ್ ಆಫ್ ಮಾಡಿ ತೆಗಿತೀನಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ಹಾಗೆ ತಿನ್ನಕ್ಕೆ ಕೊಟ್ಟರೆ ಖಂಡಿತವಾಗ್ಲೂ ರುಚಿಯಾಗಿರುತ್ತೆ.